ಎಲ್ಲರಿಗೂ ನಮಸ್ತೆ. ನಾನು Basava Acu Academy healer Anusha. ಇಲ್ಲಿ ಸುವರ್ಣ ಹಿಡ್ಕಲ್ ಅಂತ ಒಬ್ರು ಇದ್ದಾರೆ. ಅವರು ಫೀಡ್ಬ್ಯಾಕ್ ಅನ್ನ ಶೇರ್ ಮಾಡಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ, ಕೇಳೋಣ. ಹೇಳಿ.
ನಾನು ಮೊದಲೇದಾಗಿ ಬಸವರಾಜ್ ಸರ್ಗೆ ಧನ್ಯವಾದಗಳು ಹೇಳ್ತೀನಿ. ನೆಕ್ಸ್ಟು ಅನುಷಾ ಮೇಡಮ್ ಅವ್ರಿಗೆ ಧನ್ಯವಾದಗಳು. ನನ್ನ ಮನಸ್ಸಲ್ಲಿ ಔಷಧಿ ತಗೊಳ್ದಲ್ಲೇ, ಮಾತ್ರೆ ತಗೊಳ್ದಲ್ಲೇ ಒಂದು ಒಂದು ಟ್ರೀಟ್ಮೆಂಟ್ ಬರ್ಬೇಕಪ್ಪ ದೇವ್ರೇ, ಇದಕ್ಕೆ ಯಾಕೆ ನೀನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ ನೀನು ಜಗತ್ತಿಗೆ ಅಂತ ನಾನು ಮನಸ್ಸಲ್ಲಿ ಕೊರಗ್ತಿದ್ದೆ. ಆದ್ರೆ ಹಿಂಗ್ ಬಂದ್ರೆ ಇನ್ನು ಒಳ್ಳೇದಾಗುತ್ತೆ ಅಂತ ನಾನು ಮನಸ್ಸಲ್ಲಿ ನನ್ಗೆ ಏನೋ ಒಳಗಿಂದ ಮನಸ್ಸಲ್ಲಿ ನನಗೆ ಆ ತರ ಅನಿಸ್ತಾ ಇತ್ತು ಸರ್. ನನಗೆ ಅನಿಸ್ತಿರ್ಬೇಕಾದ್ರೆ ನನ್ನ ಮಗ ಒಂದ್ಸರಿ ಹೇಳ್ದ, Basava Acu Academy ಅಂತ ಹಿಂಗ್ ಬಂದಿದೆ ಅಮ್ಮ, ಹಿಂಗ್ ಕಲರ್ ಹಚ್ಕೊಂಡ್ರೆ ಕಲರಿಂದ ಫುಲ್ ಆರಾಮ ಆಗ್ಬಿಡುತ್ತಮ್ಮ, ಇದು ನಿನ್ಗ ಬಾಳ ತ್ರಾಸ ಐತಿ, ನಿನ್ಗ ಒಂದ್ಸರಿ ನಿನ್ ತೋರಿಸಿ ನಿನ್ಗ ಆರಾಮ್ ಮಾಡಿಸ್ತೀನಿ ಅಂತ ನನ್ ದೊಡ್ಡ ಮಗ ಹೇಳ್ದ. ವೀರು ಹಿಡ್ಕಲ್ ಅಂತ, ಅವನು ಸೌತ್ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾನೆ. ಅಂದು ಈ ಅನುಷಾ ಮೇಡಮ್ ಅವ್ರ ಹತ್ರ ನನ್ ಕರ್ಕೊಂಬಂದ. ಕರ್ಕೊಂಡ್ ಬಂದ್ಮೇಲೆ ನನಗೆ ಏನೋ ಒಂದು ನನಗೆ ಆ ತರ ಮನ್ಸಲ್ಲಿ ಅನ್ಸಿದ್ದಕ್ಕೆ ನನಗೆ ಏನೋ ಒಂದು ನಿಧಿ ಸಿಕ್ಕ ಹಾಗೆ ಆಗ್ಬಿಡ್ತು ನನಗೆ. ಆಮೇಲೆ ಅನುಷಾ ಮೇಡಮ್ ಹತ್ರ ಬಂದು ನಂದೆಲ್ಲ ಎತ್ತು ಹೇಳ್ಕೊಂಡೆ, ನಂದು ಏನೇನ್ ಪ್ರಾಬ್ಲಮ್ ಇದೆ ಅಂತ. ನನಗೆ ತಲೆಯಲ್ಲಿ ತುಂಬಾ ಚಳಿ ಬಂದ್ರೆ ಸಾಕು, ಥಂಡಿ ಬಂದ್ರೆ ಸಾಕು, ತುಂಬಾ ತಲೆ ತುಂಬಾ ಚೀಟಿ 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 ಅಂತ ತಲೆನೋವು ತುಂಬಾ ಬರ್ತಿತ್ತು. ಅದೆಲ್ಲ ಪೂರ್ತಿ ವಾಸಿ ಆಯ್ತು. ನೆಗಡೆ ವಾಸಿ ಆಯ್ತು. ಯಾವಾಗ್ಲೂ ಮೂಗ್ನಲ್ಲಿ ನೀರ್ನಂಗ್ ಬರ್ತಿತ್ತು, ಅದು ವಾಸಿ ಆಯ್ತು. ಕಿವಿಯಲ್ಲಿ ನನಗೆ ಈಗ 2 ವರ್ಷದಿಂದ 3 ಸೆಕೆಂಡು 4 ಸೆಕೆಂಡ್ ಒಂದೇ ಸರಿ ಸಡನ್ ಆಗಿ ಕಿವಿಯಲ್ಲಿ ಇಷ್ಟು ಕೆಟ್ಟದಾಗಿ ಪೇನ್ ಬಂದ್ ಹೋಗ್ತಿತ್ತು. ಅದು ಯಾಕೆ ಹಿಂಗ್ ಬರ್ತಾ ಇದೆ ಅಂತ ವಿಚಾರ ಮಾಡ್ತಿದ್ದೆ. ವಾರಕ್ಕೆ ಒಂದ್ಸರಿ ಬರ್ತಿತ್ತು, ಒಂದೊಂದ್ಸರಿ 15 ದಿನಕ್ಕೆ ಒಂದ್ಸರಿ ಬರ್ತಿತ್ತು. ಅದ್ ಯಾಕೆ ಬರುತ್ತಪ್ಪ ಪರಮಾತ್ಮ, ಅದೇನ್ ಎಷ್ಟು 2-3 ಸೆಕೆಂಡೇನೆ 2-3 ಸೆಕೆಂಡ್ ತಡಿಯಕ್ ಆಗ್ತಿರ್ಲಿಲ್ಲ ಅಂತ ಕಿವಿ ನೋವು ಇತ್ತು. ಆ ಕಿವಿ ನೋವು ಅದೆಲ್ಲ ಮಂಗ ಮಾಯ ಆಗೋಗ್ಬಿಡ್ತು, ಮಿರಾಕಲ್ ಆದಂಗ ಆಗ್ಬಿಡ್ತು. ಅದು ಬಂದೇ ಇಲ್ಲ ಸರ್ ನನಗೆ 2 ವರ್ಷದಿಂದ ಬರ್ತಾ ಇತ್ತು ಅದು. ಏನು ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡಾಗಿಂದ ಅದು ಒಂದ್ಸರಿನೂ ಬಂದಿಲ್ಲ ನನಗೆ, ಕಿವಿ ಒಳಗಿನ ನೋವು ಬಂದಿಲ್ಲ, ಅದು ಶಮನ ಆಯ್ತು. ಅದನ್ನ ನಾನು ಮರ್ತೇ ಬಿಟ್ಟಿದ್ದೆ ಮೇಡಮ್ ಅವ್ರ ಮುಂದೆ ಹೇಳೋದು. ನಾನೇ ತಿಳ್ಕೊಂಡೆ, ಈಗ ನೋಡು ಇಲ್ಲಿ ಟ್ರೀಟ್ಮೆಂಟ್ ತಗೊಂತಾ ಇದ್ದೀನಿ ಅದಕ್ಕೆ ಎಲ್ಲ ಹೋಗ್ಬಿಟ್ಟಿದೆ ಅಂತ ಎಲ್ಲ ನನ್ ಮನ್ಸಿಗೆ ಅನಿಸ್ತು. ಇವತ್ ಮೇಡಮ್ ಅವ್ರ ಮುಂದೆ ಹೇಳ್ತಾ ಇದ್ದೀನಿ. ಮತ್ತ ಅದು ಒಂದು. ಆಮೇಲೆ ಗಂಟ್ಲಲ್ಲಿ ಕಿಚಕಿಚ ಅನ್ನೋದು, ಗಂಟ್ಲು ನೋವು, ಮತ್ತೆ ಹಿಂದೆ ಕತ್ತಿನ ನರ ಆ ಕಡೆ ಈ ಕಡೆ ಎಲ್ಲ ತಿರ್ಗಾಕ್ ಆಗ್ತಿರ್ಲಿಲ್ಲ, ಕತ್ತಿನ ನರ ಎಲ್ಲ ಆರಾಮಾಗಿದೆ. ಆಮೇಲೆ ಕಾಲು ಹಿಂಗ ಬ್ಲಡ್ ಸ್ಟ್ರಕ್ ಆದಂಗೆ ಅನಿಸ್ತಿತ್ತು ನನಗೆ. ಬ್ಲಡ್ ಸ್ಟ್ರಕ್ ಆಗೋದು, ಆಮೇಲೆ ಕಾಲಲ್ಲಿ ಎಲ್ಲ ಗಂಟುಗಳಾಗ್ತಾವೇನಪ್ಪ ನನ್ಗೆಲ್ಲ ಹಿಡ್ಕೊಂಡು ಕಾಲೆಲ್ಲ ರಕ್ತದ ಗಂಟುಗಳು ಆಗ್ತಾವೇನೋ ಅನ್ನೋ ಮಟ್ಟಕ್ಕಿದ್ದೆ. ಕಾಲು ಜುಮ್ ಜುಮ್ ಹಿಡಿಯೋದು, ಅದು ಎಲ್ಲ ಪೂರ್ತಿ ವಾಸಿ ಆಗ್ಬಿಡ್ತು. ಕಾನ್ಸ್ಟಿಪೇಷನ್, ಆಮೇಲೆ ಮೋಷನ್ ಕ್ಲಿಯರ್ ಇರ್ಲಿಲ್ಲ ನನಗೆ. ಅಲೋಪತಿಯಲ್ಲಿ ಎಷ್ಟು ಟ್ರೀಟ್ಮೆಂಟ್ ತಗೊಂಡೆ ಸರ್, ಅಷ್ಟು ಎಷ್ಟು ತಗೊಂಡೆ ಅಂದ್ರೆ ಅದನ್ನ ಹೆಂಗ್ ತಗೊಂಡೆ, ನನ್ಗೆ ಹೆಂಗ್ ಮಾಡ್ಕೊಂಡೆ ಅನ್ನೋದು ನನಗೆ ಇಷ್ಟ ಅಸಹ್ಯ ಅನ್ಸುತ್ತೆ ನನಗೆ. ಅದು ತಗೊಂಡಾಗ ಅಷ್ಟು ಆರಾಮ್ ಅನಿಸ್ತಿತ್ತು. ಮತ್ ಬಿಟ್ಮೇಲೆ ಮತ್ ಅದೇ ಇದನ್ನೆಲ್ಲಾ ನೀವು ಸರಿ ಮಾಡ್ಕೋಬೇಕು ಅಂತ ಡಾಕ್ಟರ್ ಹೇಳೋರು. ಸರಿ ಅಂತ ಅವರೇ ಕೊಟ್ರು, ಅದೇ ಸರಿ ಆಗದೆ ಇದ್ರೆ ನಾನು ಏನ್ ಮಾಡ್ಬೇಕು ಸರ್? ಅದಕ್ಕೆ ಮತ್ ಮಕ್ಳು ಎಲ್ಲ ಆಯುರ್ವೇದಕ್ಕೆ ಕರ್ಕೊಂಡು ಹೋದ್ರು. ಆಯುರ್ವೇದದಲ್ಲಿ ತಗೊಂಡೆ, ಅದು ಅಷ್ಟ್ರ ಪೂರ್ತಿಗೆ ಆರಾಮಾಯ್ತು. ಅದು ಪೂರ್ತಿ ಈಗ ನಾನ್ ಮಾತ್ರೆ ನುಂಗದಲ್ಲೇ ಔಷಧಿ ತಗೊಳ್ದಲ್ಲೇ ನನ್ ಮೋಷನ್ ಕ್ಲಿಯರ್ ಆಗ್ತಾ ಇದೆ ನನಗೆ. ಅದು ಒಂದು ಬೆಟ್ಟದಷ್ಟು ಸಂತೋಷ ಆಗ್ಬಿಟ್ಟಿದೆ ನನಗೆ, ಬಹಳ ಸಂತೋಷ ಆಗ್ಬಿಟ್ಟಿದೆ. ಮೆಡಿಸಿನ್ ಇಂದಲೇ ನನಗೆ ಮೋಷನ್ ಕ್ಲಿಯರ್ ಆಗ್ತಾ ಇದೆಯಲ್ಲ. ಹೊಟ್ಟೆ ಸಂಬಂಧ, ಹೊಟ್ಟೆಯಲ್ಲಿ ಒಂದೊಂದ್ ತರ ಆಗ್ತಿತ್ತು, ಯಾವಾಗೋ ಏನೇನೋ ಒಂದೊಂದ್ ನಮೂನಿ ಆಗೋದು ಹೊಟ್ಟೆಯಲ್ಲಿ. ಅದಕ್ಕೆ ಅವರೆಲ್ಲ ನೋಡಿ ಅದು ಹೊಟ್ಟೆನೂ ಶಾಂತ ಮಾಡಿದಾರೆ, ನನ್ನ ಹೊಟ್ಟೆ ತಣ್ಣಗ್ ಮಾಡಿದಾರೆ, ಆರಾಮ್ ಮಾಡಿದಾರೆ ಮೇಡಮ್ ಅವರು. ತುಂಬಾ ಹ್ಯಾಪಿ ಆಗಿದ್ದೀನಿ ಸರ್. ನನಗ ಅವ್ರನ್ನ ವಾರಕ್ಕೊಂದ್ಸರಿ ಬಂದ್ ನೋಡದೇ ಇದ್ರೆ ನಂಗೆ ಸಮಾಧಾನ ಆಗಲ್ಲ. ಅವ್ರನ್ನ ಅಷ್ಟು ನಾನು ಗೌರವಿಸ್ತೀನಿ, ಅವ್ರನ್ನ ಪೂಜಿಸ್ತೀನಿ, ನಿಮ್ಮನ್ನು ಪೂಜಿಸ್ತೀನಿ. ನೀವು ಎಲ್ಲ ಅದಕ್ಕೂ ಕಂಡಿಡಿದು ಎಲ್ಲ ಜಗತ್ತಿಗೆ ಬಿತ್ತನೆ ಮಾಡ್ತಾ ಇದ್ದೀರಾ ಸರ್. ನೀವು ಕೋಟಿ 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 ನಮನಗಳು. ನಿಮ್ಗೆ ಎಷ್ಟು ಹೇಳಿದ್ರು ಕಡಿಮೆ ಸರ್. ನಿಮ್ಗೆ ಎಲ್ಲಾರನು ಅನುಷ ಮೇಡಮ್ ಅಂತ ಅವ್ರನ್ನ ಎಲ್ಲಾರನ್ನು ಜಗತ್ತಿಗೆ ಎಲ್ಲಾ ಕೊಡ್ತಾ ಇದ್ದೀರಾ ಸರ್. ನೀವು ನಿಜವಾಗ್ಲೂ ನೀವು ದೇವ್ರೇ ನಮ್ಗೆ, ನಮ್ಮ ಪರಮಾತ್ಮನೇ ನೀವು. ನಿಮ್ಮನ್ನ ಅನುಷ ಮೇಡಮ್ ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಪೂಜಿಸ್ತಾ ಇದ್ದೀನಿ ಸರ್. ನನಗೆ ಅಷ್ಟು ಆನಂದ ಅಂದ್ರೆ ಪೂರ್ತಿ ಅಷ್ಟು ಆನಂದ ಆಗಿದೆ ನನಗೆ, ತುಂಬಾ ಆನಂದ ಆಗಿದೆ. ಎಷ್ಟ್ ಹೇಳಿದ್ರು ಕಡಿಮೆ ಸರ್ ನಿಮ್ದು. ಇನ್ನೂ ತುಂಬಾ ಏನೇ ಈ ಬೆರಳುನು ಒಂದೊಂದ್ಸರಿ ಹಿಂಗ್ ಹಿಂಗ್ ಹಿಡ್ಕೊಂಡ್ ಬಿಡ್ತಿದ್ವು, ಕಾಲು ಹಿಂಗ್ ಹಿಂಗ್ ಕಾಲು ಕೂಡ ಬೆರಳುಗಳು ಹಿಂಗೆ ಹಿಡ್ಕೊಂಡ್ಬಿಟ್ರೆ ಎಷ್ಟು 2-3 ನಿಮಿಷ 5 ನಿಮಿಷ ಬಿಡ್ಸಕ್ ಹೋದ್ರೆ ಹಿಂಗ್ ಬೆರಳು ತಗೊಂಡ್ ಹಿಂಗ್ ಮಾಡಿದ್ರು ಬಿಡ್ತಿರ್ಲಿಲ್ಲ ಸರ್. ಅದು ಎಲ್ಲ ಕಡಿಮೆ ಮಾಡ್ಬಿಟ್ರು ಒಂದು ಎರಡು. ಆಮೇಲೆ ನಾನು ಹಾರ್ಟ್ ಪೇಷಂಟ್ ಸರ್, ನನಗೆ 2 ಸ್ಟಂಟ್ ಹಾಕಿದ್ದಾರೆ. ನಾನು ಆ ಸ್ಟಂಟ್ ಹಾಕಿದ ಕಡೆ ನಂಗೆ ಲಕ್ಷಣ ಇಲ್ಲ ಸರ್ ನನಗೆ. ಅದು ಸುಧಾ ಸಮಾಧಾನ ಆಗ್ಬಿಟ್ಟಿದೆ ಈಗ ನನಗ. ಯಾವಾಗೋ ಒಂದೊಂದ್ಸರಿ ಚುಚ್ಚಿದಂಗ ಆಗೋದು, ನೋವು ಬರೋದು, ಅದು ಕಡಿಮೆ ಆಗಿದೆ ಸರ್. ಯಾವತ್ತೋ ಒಂದಿನ ಅಷ್ಟ ಅನ್ಸುತ್ತೆ, ಈಗ ಪೂರ್ತಿ ಅದು ಎಲ್ಲ ಆರಾಮಾಗಿದೆ ನನ್ಗೆ ಹಾರ್ಟಿಂದು. ಆಮೇಲೆ ಬಿದ್ದು ಮೂಳೆಗಳು ಪೆಟ್ಟಾಗಿದ್ವು, ಬೆಟ್ಟ ಮುರಿದಿದ್ವು, ಒಂದ್ ಬಲಭಾಗ ಸರಿ ಬೆಟ್ಟ ಮೆಟ್ಲ ಮೇಲಿಂದ ಉರುಳಿ ಉರುಳಿ ಬಿದ್ದಿದೆ, ಅವು ಎಲ್ಲ ಪೇನ್ಗಳು ಅವನು ಶಮನ ಮಾಡಿದ್ದಾರೆ ಮೇಡಮ್ ಅವರು. ನನಗೆ ನಿಜವಾಗ್ಲೂ ಅವ್ರಿಗೆ ಎಷ್ಟು ಕೃತಜ್ಞತೆ, ನಿಮಗೆ ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ನನಗೆ ಸಾಕಾಗದೇ ಇಲ್ಲ ಸರ್. ನನಗೆ ಆಗದೇ ಇಲ್ಲ ಅಂದ್ರೆ ಆಗೋದಿಲ್ಲ. ಎಷ್ಟು ದಿನ ಪ್ರತಿನಿತ್ಯ ನೆನೆಸ್ಬೇಕು, ದೇವ್ರನ್ನ ಯಾವ ತರ ನೆನೆಸ್ತೀವೋ ಅದೇ ತರ ನಿಮ್ಮನ್ನು ನೆನೆಸ್ಬೇಕಾಗಿದೆ. ನನ್ಗೆ ಅಷ್ಟು ಆನಂದ ಆಗಿದೆ ಸರ್. ಏನೋ ಒಂದು ನನ್ನನ್ನು ತಿಳಿದಿದ್ದ ಮಟ್ಟಿಗೆ ನಾನು ಹೇಳಿದ್ದೀನಿ.
ಫೈನಲಿ ಒಂದೇ ವರ್ಡಲ್ಲಿ ಡಾಕ್ಟರ್ ಬಸವರಾಜ್ ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಅವ್ರಿಗೆ ನಮಗೆ ಭೂಮಿಗಿಳಿದ ಭಗವಂತ ಅವರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಬಸವರಾಜ ಸರು ಭೂಮಿಗಿಳಿದ ಭಗವಂತನೇ ಅವರು. ಮತ್ತೆ ಇದು ಯಾರ ಕೈಲಿನೂ ಸಾಧ್ಯ ಆಗದ ಮಾತು ಸರ್. ನೀವು ಪ್ರಪಂಚಕ್ಕೆ ನೀವು ಬಿತ್ತನೆ ಮಾಡಿದ್ದು ನೀವೇ ಭಗವಂತ. ನೀವು ನಮ್ ನಿಜವಾಗ್ಲೂ ನಡೆದಾಡುವ ಭಗವಂತ, ನೀವು ನಡೆದಾಡುವ ದೇವರು. ನಾವು ಅಲ್ಲಿ ತುಮಕೂರು ಸಿದ್ಧಗಂಗಾ ಸ್ವಾಮಿಗಳಿಗೆ ಹೇಳ್ತಿದ್ವಿ, ಆದ್ರೆ ಈಗ ನೀವು ಹೇಳ್ತಾ ಇದ್ದೀನಿ, ನಾ ಸಿದ್ದೇಶ್ವರ ಸ್ವಾಮೀಜಿಯವ್ರಿಗೂ ಹೇಳ್ತಿದ್ವಿ. ಅದರಲ್ಲಿ ನೀವು ಕೂಡ ನಮ್ಗೆ ನಡೆದಾಡುವ ದೇವರೇನೆ ನಮಗೆ ಅವ್ರಿಗೆ ಹೋಲಿಸ್ತಾ ಇದ್ದೀನಿ. ನಮ್ಗೆ ನನ್ನ ಆತ್ಮಪೂರ್ವಕವಾಗಿ ಹೇಳ್ತಾ ಇದ್ದೀನಿ ನಿಮ್ಗೆ. ಅದೇ ನನಗೆ ಇಷ್ಟ ಆಗಿದೆ ಸರ್, ತುಂಬಾ ಇಷ್ಟ ಆಗಿದೆ, ತುಂಬಾ ಇಷ್ಟ ಆಗಿದೆ ಸರ್.
ನಿಮಗೂ ಕೂಡ ತುಂಬಾ ಧನ್ಯವಾದಗಳು. ನೀವು ಹೇಳಿರೋ ಫೀಡ್ಬ್ಯಾಕ್ ತುಂಬಾ ಜನತೆಗಳಿಗೂ ಕೂಡ ತಲುಪತ್ತೆ. ತುಂಬಾ ಧನ್ಯವಾದಗಳು.
Thank you, thank you, thank you madam, thank you, thank you.
Thank you.